ಸಖತ್ classy look, dynamic performance, premium quality. Performance ಅಲ್ಲಿ ಅದ್ಭುತವಾಗಿರ್ತಕ್ಕಂತಹ ಅತಿ ಕಡಿಮೆ ಬೆಲೆಯ ಅತಿ ದುಬಾರಿ ಕಾರುಗಳ ಒಂದು ಮೇಳ ತುಮಕೂರಿನಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅದು ನಮ್ಮ ಎಕ್ಸ್ಪೋದಲ್ಲಿ, ಆಟೋ ಎಕ್ಸ್ಪೋದಲ್ಲಿ. ಸೊ ನಾವು ಸಹ ಭೇಟಿ ನೀಡಿದ್ವಿ. ಈ ಆಟೋ ಎಕ್ಸ್ಪೋದಲ್ಲಿ ಯಾವ್ಯಾವ ತರದ ಕಾರುಗಳು, ಬೈಕ್ಗಳೆಲ್ಲ ಬಂದಿದ್ದಾವೆ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನ ಸೇವ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರ ಎಂಟ್ರಿ ಫೀಸ್ ಬಂದು ₹50 ಆಗಿತ್ತು. ಸೊ ನಾವು ಸಹ ಹೋಗಿ ಅಲ್ಲಿರ್ತಕ್ಕಂಥ ಬೈಕ್ಗಳನ್ನ, ಕಾರ್ಗಳನ್ನ ನೋಡ್ಕೊಂಡ್ 50ಕ್ಕಿಂತ ಹೆಚ್ಚು ಕಾರು ಮತ್ತು ಬೈಕ್ಗಳು ಈ ಶೋನಲ್ಲಿ ಭಾಗವಹಿಸ್ತಂಥದ್ದು Auto expo 2025 tumkur.
ಸುಮಾರು ಒಂದೇ ಕಡೆ
ನೋಡೋಣ ಬನ್ನಿ ಯಾವ್ಯಾವ ಕಾರ್ ಇದಾವೆ. ಅದರಲ್ಲಿ ಮೊಟ್ಟ ಮೊದಲು ನಮಗೆ ಕಂಡಿದ್ದು ಮಹೀಂದ್ರಾ XEV 96 ಅಂತಕ್ಕಂಥ ಒಂದು ಮಾಡೆಲ್. ಇದ್ರಾಗ ಎರಡು ಮಾಡೆಲ್ ಬರ್ತವೆ. ಸೊ ಅದರಲ್ಲಿ ಕಾಡ್ತಾ ಇರ್ತಕ್ಕಂಥದ್ದು ಇದು. ಇದರ ಪ್ರೈಸ್ ಬಂದು 21 ಲಕ್ಷ. ಇದು 21 ಲಕ್ಷ starting price, ex showroom price. Battery ಮೇಲೆ ಲೈಫ್ ಟೈಮ್ ವಾರಂಟಿ ಇದೆ. ಡಿಸೈನ್ ತುಂಬಾ ಸಖತ್ತಾಗಿದೆ, ಕ್ಲಾಸಿ ಆಗಿದೆ. ದುಬಾರಿ ಕಾರುಗಳ ಒಂದು ಲುಕ್ ಅನ್ನು ಕೊಡ್ತಾ ಇದೆ. ನೀವು ನೋಡ್ತಾ ಇರ್ಬೋದು. ಸುಮಾರು 80% ಚಾರ್ಜರ್ 20 ನಿಮಿಷದಲ್ಲಿ ಆಗುತ್ತಂತೆ ಇದು. ಇದಕ್ಕೆ ಒಂದು ಕಡೆಗೆ 360 ಕ್ಯಾಮ್ರಾ ಸಹ ಇದೆ. ಟೈರ್ ನೋಡಿ, ಒಳ್ಳೆ ಲುಕ್ ಕೊಡ್ತಾ ಇರ್ತಕ್ಕಂಥದ್ದು ಆ ಗಾಡಿಗೆ. ತುಂಬಾ ಒಳ್ಳೆ ದೊಡ್ಡ ಬೂಟ್ ಸ್ಪೇಸ್ ಇದೆ. ಅಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ನೋಡ್ತಾ ಇರ್ಬೋದು ಯಾವ ತರ ಲುಕ್ ಇದೆ. ಕ್ಲಾಸಿ ಆಗಿರ್ತಕ್ಕಂಥ ಒಂದು ಲುಕ್ ಅನ್ನ ನಾವು ನೋಡ್ತಾ ಇರೋದು. ಒಂದು ದೊಡ್ಡ ಬೂಟ್ ಸ್ಪೇಸ್ ಅನ್ನ ಅಲ್ಲಿ ನೋಡಬಹುದು. ದೊಡ್ಡ ಮೇಲ್ಗಡೆಗೆ ಒಂದು ರೂಫ್ ಸಹ ಇದೆ. ಸುಮಾರು ಐದರಿಂದ ಆರು ಜನ ಆರಾಮಾಗಿ ಕೂತ್ಕೊಂಡು ಒಂದು ಫ್ಯಾಮಿಲಿ ಹೋಗುವಂತದ್ದು ಕಾರ್ ಇದು. ನೆಕ್ಸ್ಟ್ ಗಾಡಿ ಮಹೀಂದ್ರ XUV 700 ಅಂತ. ಇದರ ಪ್ರೈಸ್ ಬಂದು 26.57 ex showroom ಬೆಲೆ. ಡೀಸೆಲ್ ಗಾಡಿ. ಒಂದು ಡೀಸೆಲ್ಗೆ ಬರ್ತಾ ಇರ್ತಕ್ಕ 13 ಕಿಲೋಮೀಟರ್ ಬರ್ತಾ ಇದೆ. 60 ಲೀಟರ್ ಕೆಪಾಸಿಟಿ ಇದೆ. ರೆಡಾರ್ ಕಂಟ್ರೋಲ್ ಇದೆ. ಸಖತ್ತ ಕ್ಲಾಸಿ ಆಗಿರ್ತಕ್ಕಂಥ ಗಾಡಿ. ನೆಕ್ಸ್ಟ್ ಕಾರ್ ನೀವು ನೋಡ್ತಾ ಇರೋದು BYD ಅಂತ ಚೈನೀಸ್ ಎಲೆಕ್ಟ್ರಿಕ್ ಕಾರ್ ಇದು. ಅಲ್ಟಿಮೇಟ್ ಆಗಿದೆ ಕಾರ್ ಮಾತ್ರ. Car design pure EV car ಇದು. ಯೂನಿಕ್ ಡಿಸೈನ್ ಇದೆ, ಕಾಣಬಹುದು. ಬ್ಯಾಟ್ರಿ ನೋಡಿ, ಬ್ಯಾಟ್ರಿ ಕಾರ್ ಇದು. ಇವಿ ಕಾರು ಒಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ಸ್ಟೈಲಲ್ಲಿ ಮಾಡಿರ್ತಕ್ಕಂಥದ್ದು. ಸುಮಾರು 600 ಕಿಲೋಮೀಟರ್ ರೇಂಜ್ ಅಲ್ಲಿ ಇದು ರೆಡಿ ಆಗಿರ್ತಕ್ಕಂಥದ್ದು. ಒಂಥರ ಯಾವ ತರ ಲುಕ್ ಇದೆ ನೋಡ್ತಾ ಇರ್ಬೋದು. ಒಂಥರ ಸಮುದ್ರ ಸಿಂಹ ಅಂತ ನಾವು ಕರೆದಿರ್ತೀವಿ, ಸಿ ಲಯನ್ ಅಂತ. ಆ ಒಂದು ಲುಕ್ ಅನ್ನ ಈ ಒಂದು ಗಾಡಿಗೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಸಿ ಲೈನ್ ಅಂತಕ್ಕಂಥದ್ದೇ ಹೆಸರನ್ನ ಕೊಟ್ಟಿರ್ತಕ್ಕಂಥದ್ದು. BYD Sealion 7 ಅಂತಕ್ಕಂಥದ್ದು ಈ ಗಾಡಿಯ ಹೆಸರು. 360 ಕ್ಯಾಮ್ರಾ ಇದೆ. <clears throat> ಒಂಥರ ಒಳಗಡೆಗೆ ಒಳ್ಳೆ ಅಲ್ಟಿಮೇಟ್ ಕ್ಲಾಸಿ ಲುಕ್ ಅಲ್ಲಿ ಇದೆ ನೋಡಿ. ಅದು ಗೇರ್ ಇದೆ. ಒಳ್ಳೆ ಸ್ಪೇಸ್ ಇರ್ತಕ್ಕಂಥದ್ದು. ಒಳ್ಳೆ ಬೂಟ್ ಸ್ಪೇಸ್ ಸಹ ಇದೆ. ಟೋಟಲ್ ಆಗಿ ಒಂಥರ ಓಷನ್ ಥೀಮ್ ಏನಿದೆ, ಆ ಓಷನ್ ಥೀಮ್ ಡಿಸೈನ್ ಅಲ್ಲಿ ಇದನ್ನ ಮಾಡಿರ್ತಕ್ಕಂಥದ್ದು. ತುಂಬಾ ಲೆಂತ್ ಇದೆ, ಲಾಂಗ್ ಇದೆ. ಒಳ್ಳೆ ಬ್ಲ್ಯಾಕ್ ಫಿನಿಶಿಂಗ್ ಕಾಣ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಮೂರ್ ತರ ಕಾರ್ ಬರ್ತವೆ: dynamic, premium, performance wise. Dynamic ಬಂದು 40 ಲಕ್ಷ, ಪ್ರೀಮಿಯಂ ಬಂದು 45ರಿಂದ 50 47 ಲಕ್ಷ, ಪರ್ಫಾರ್ಮೆನ್ಸ್ ಬಂದು 53 ಲಕ್ಷ. ಈಗ ನೋಡ್ತಾ ಇರೋದು ನೀವು ಪರ್ಫಾರ್ಮೆನ್ಸ್ ಗಾಡಿ. ವೆರಿ ಕ್ಲೀನ್ಲಿ ಲುಕ್ ಅಲ್ಲಿ ಇದೆ. ಇಂಟೀರಿಯರ್ ಮಾತ್ರ ಸಖತ್ತಾಗಿದೆ. ಒಳಗಡೆ ನೋಡಿರ್ಬೋದು ನೀವು. ಲುಕ್ ಅಲ್ಲೇ, ಇಂಟೀರಿಯರ್ ಲುಕ್ ಅಲ್ಲೇ ಒಂಥರ ತುಂಬಾ ಇಷ್ಟ ಆಗುತ್ತೆ ಜನಗಳಿಗೆ. ಬ್ಲ್ಯಾಕ್ ಕಲರ್ ಅಲ್ಲಿ ಇರ್ತಕ್ಕಂಥದ್ದು ತುಂಬಾ ನೋಡ್ಬೋದು, ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಗ್ರೌಂಡ್ ಕ್ಲಿಯರೆನ್ಸು ತುಂಬಾ ಸ್ವಲ್ಪ ಕಮ್ಮಿನೇ ಇದೆ. ಹಂಪ್ ಏನಾನ ಬಂದ್ರೆ ಸ್ವಲ್ಪ ಕಷ್ಟ ಈ ಗಾಡಿದು. ಸೊ ಆದ್ರೂ ಒಂದೊಳ್ಳೆ ರೋಡಲ್ಲಿ ಹೋಗೋದಕ್ಕೆ, ಹೈವೇ ರೋಡ್ಗಳಲ್ಲಿ ಹೋಗೋದಕ್ಕೆ ಒಳ್ಳೆ ಒಳ್ಳೆ ಗಾಡಿ, ಒಳ್ಳೆ ತಾಕತ್ತು ನೀಡ್ತಕ್ಕಂಥ ಒಂದು ಗಾಡಿ ಇದು BYD Sea Lion 7 ಅಂತಕ್ಕಂಥದ್ದು.
Outlook ಮತ್ತೆ ಇಂಟೀರಿಯರ್ ಲುಕ್ ಇದರಿಂದ ಪರ್ಫಾರ್ಮೆನ್ಸ್ ಅಲ್ಲಿ ಜನಗಳನ್ನ ಸೆಳೀತಾ ಇರ್ತಕ್ಕಂಥದ್ದು.
53 ಲಕ್ಷ ಎಕ್ಸ್ ಶೋರೂಮ್ ಬೆಲೆ ಆಗಿರ್ತಕ್ಕಂಥದ್ದು ಇದ್ರು.
ನೆಕ್ಸ್ಟ್ ನೋಡ್ತಾ ಇರ್ತಕ್ಕಂಥ
ಸೊ ಈ ಗಾಡಿ Nissan Magnite ಗಾಡಿಗಳು ನ್ಯೂಲಿ ಡಿಸೈನ್ ಆಗಿರ್ತವೆ. ಪೆಟ್ರೋಲ್ ಇಂಜಿನ್ 1 ಲೀಟರ್ಗೆ 19 ಕಿಲೋಮೀಟರ್ ಕೊಡ್ತಾ ಇದೆ. ಪೆಟ್ರೋಲ್ ವೇರಿಯಂಟ್ ಬಂದು 9 ಲಕ್ಷದಿಂದ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು. ಆರು ಬಗೆಯ ಕಾರುಗಳಿವೆ. ಇನ್ನೊಂದು ಕರ್ವ್ EV ಅಂತ ಟಾಟಾ ಅವ್ರದ್ದು EV car, 17 lakh ಇದು ಪ್ರೈಸ್ ಇದೆ, 430 ಕಿಲೋಮೀಟರ್ಗಳು ಕೊಡ್ತಕ್ಕಂಥದ್ದು. ಇನ್ನೊಂದು tiago ಅಂತಕ್ಕಂಥದ್ದು 6 ಲಕ್ಷದಿಂದ ಪ್ರಾರಂಭ ಆಗುತ್ತೆ, 10 ಲಕ್ಷದವರೆಗೂ ಇರ್ತಕ್ಕಂಥದ್ದು. CNG ಗಾಡಿನೂ ಇದೆ, ಪೆಟ್ರೋಲ್. ಈ ಗಾಡಿ ಮೆರಿಡಿಯನ್ ಅಂತ SUV with 5 seater ಗಾಡಿ, 5 to 7 seater ಗಾಡಿ, ಡೀಸೆಲ್ ಎಂಜಿನ್, 24 ಲಕ್ಷ ಹೇಳ್ತಾ ಇದ್ದಾರೆ ಗಾಡಿ. ಸೊ ಇನ್ನೊಂದು Hyundai Exterior ಅಂತಕ್ಕಂಥ ಗಾಡಿ 6 ಲಕ್ಷದಿಂದ ಶುರುವಾಗುತ್ತೆ, ಬೇಸಿಕ್ ಪ್ರೈಸು 10 ಲಕ್ಷವರೆಗೂ ಇರ್ತಕ್ಕಂಥದ್ದು. ಇನ್ನೊಂದು ಕ್ರೆಟಾ ಎಲೆಕ್ಟ್ರಿಕ್ ಗಾಡಿ Hyundai ಅವ್ರದ್ದೇ, 390ರಿಂದ 473 ಕಿಲೋಮೀಟರ್ ಕೊಡ್ತಕ್ಕಂಥದ್ದು. ಬ್ಯಾಟ್ರಿ ಕೆಪಾಸಿಟಿ ಓನ್ಲಿ ಬ್ಯಾಟ್ರಿಯಲ್ಲಿ ಇರ್ತಕ್ಕಂಥ ಲಿಥಿಯಂ ಬ್ಯಾಟ್ರಿ ಬಳಸಿದ್ದಾರೆ. ಸ್ಪೋರ್ಟ್ಸ್ ಯುಟಿಲಿಟಿ ವೆಹಿಕಲ್ ಇದು. ಸುಮಾರು 17 ಲಕ್ಷದಿಂದ 24 ಲಕ್ಷದವರೆಗೆ ಇರ್ತಕ್ಕಂಥದ್ದು. 6 ಏರ್ ಬ್ಯಾಗ್ಸ್ ಇದೆ, 360 ಡಿಗ್ರಿ ಕ್ಯಾಮ್ರಾ ಇದೆ, ಎಲ್ಲ ಫೆಸಿಲಿಟಿಯನ್ನು ಒಳಗೊಂಡಿರ್ತಕ್ಕಂಥದ್ದು. ಇನ್ನೊಂದು ಟಾಟಾ ಅಲ್ಟ್ರೋಸ್ ನೋಡಿರ್ಬೋದು ನೀವು, ರೀಸೆಂಟ್ ಆಗಿ ಅಪ್ಗ್ರೇಡ್ ಆಗಿ ಬಂದಿರೋದು, 6 ಲಕ್ಷ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಹ್ಯಾರಿಯರ್ ಅಂತಕ್ಕಂಥ ಟಾಟಾ ಹ್ಯಾರಿಯರ್ ಇದೆ, ಸೇಫ್ಟಿ ರೇಟಿಂಗ್ ಅಲ್ಲಿ 5 ಸ್ಟಾರ್ ಇರ್ತಕ್ಕಂಥದ್ದು, 15 ಲಕ್ಷ 26 ಲಕ್ಷದವರೆಗೂ ಬರ್ತಕ್ಕಂಥದ್ದು.
ಈ ಗಾಡಿ ಬಸಾಲ್ಟ್ ಬ್ಲ್ಯಾಕ್ ಡಾರ್ಕ್ ಅಂತಕ್ಕಂಥದ್ದು 8.
ಇನ್ನೊಂದು 14 ಲಕ್ಷ ಹೇಳ್ತಾರೆ. ಔಟ್ಸ್ಟ್ಯಾಂಡಿಂಗ್ ರೋಡ್ ಪರ್ಫಾರ್ಮೆನ್ಸ್ ಇದೆ, ಪೆಟ್ರೋಲ್ ಗಾಡಿ, 18ರಿಂದ 19 ಕಿಲೋಮೀಟರ್ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. 6 ಏರ್ ಬ್ಯಾಗ್ಸ್ ಇದೆ, ಒಳ್ಳೆ ಲುಕ್ ಅಲ್ಲಿ ಇದೆ, ಒಂಥರ ಕರಿ ಚಿರತೆ ನೋಡ್ದಂಗೆ ಆಗ್ತಾ ಇದೆ. ಅಮೇಜ್ ಅಂತಕ್ಕಂಥದ್ದು ಹೊಂಡಾ ಅಮೇಜ್ ಗಾಡಿ 8 ಲಕ್ಷದಿಂದ ಪ್ರಾರಂಭ ಆಗ್ತಕ್ಕಂಥದ್ದು, 11 ಲಕ್ಷದವರೆಗೂ ಕಾಣುತ್ತೆ. ಒಳ್ಳೆ ಗಾಡಿ, ಪೆಟ್ರೋಲ್ ಗಾಡಿ. ಇಷ್ಟು ಮಿಡ್ಲ್ ರೇಂಜ್ ಗಾಡಿ ನೋಡಿ. ಈಗ ದುಬಾರಿ ಗಾಡಿಗಳನ್ನ ನೋಡೋಣ ಬನ್ನಿ. BMW ತೋರಿಸ್ತಾ ಇದೆ ನೋಡಿ. BMW logo ನೋಡ್ರೆ ಗೊತ್ತಾಗ್ತಾ ಇದೆ ಇದು BMW ಅಂತ. ಔಟ್ಸ್ಟ್ಯಾಂಡಿಂಗ್ ಸೇಲಿಂಗ್ ಗಾಡಿ, highest selling in SUV, sports look ಅಲ್ಲಿ ಇರ್ತಕ್ಕಂಥದ್ದು, ಲಕ್ಸುರಿ ಇಂಟೀರಿಯರ್ ಡಿಸೈನ್ ಇರ್ತಕ್ಕಂಥದ್ದು, ಪೆಟ್ರೋಲ್ ಅಂಡ್ ಡೀಸೆಲ್ ಎರಡೂ ತರದಲ್ಲಿ ಸಿಗುವಂತ ಗಾಡಿ. ಸುಮಾರು ಪೆಟ್ರೋಲ್ ವೇರಿಯಂಟು ಮತ್ತೆ ಡೀಸೆಲ್ ವೇರಿಯಂಟು ಎರಡು ತರದಲ್ಲಿ ಸಿಗುವಂತ ಗಾಡಿ ಇದು. ಪೆಟ್ರೋಲ್ ರೇಂಜಿಗೆ ಬಂದ್ರೆ 76,80,000 ರೂಪಾಯಿ ಆಗುತ್ತೆ ಪೆಟ್ರೋಲ್ ಗಾಡಿ. ಡೀಸೆಲ್ಗೆ ಬಂದ್ರೆ 77,080 ಲಕ್ಷ ಆಗುವಂತದ್ದು ಇದರ ಬೆಲೆಗಳು. ಔಟ್ಸ್ಟ್ಯಾಂಡಿಂಗ್ ಲುಕ್ ಅಲ್ಲಿ ಸಿಗುವಂತ ಗಾಡಿ. 7 ಏರ್ ಬ್ಯಾಗ್ಸ್ ಬರ್ತಾ ಇದಾವೆ, 4.7 ರೇಟಿಂಗ್ ಇದೆ, 6 ಕಲರ್ಸ್ ಅಲ್ಲಿ ಅವೈಲೇಬಲ್ ಇರ್ತಕ್ಕಂತಹ BMW GLC ಅಂತಕ್ಕಂಥದ್ದು ಇರ್ತಕ್ಕಂಥ ಗಾಡಿ ಇದು. ತುಂಬಾ ಚೆನ್ನಾಗಿದೆ ನೋಡಿ. ಇನ್ನೂ ಒಂದು BMW ಗಾಡಿ ಬಂದಿತ್ತು, X1 ಅಂತಕ್ಕಂಥದ್ದು, the X1 ಅಂತಕ್ಕಂಥ ಗಾಡಿ ನೋಡಿ. ಸಖತ್ತಾಗಿ ಔಟ್ಲುಕ್ ಹೆಂಗಿದೆ ನೋಡಿ. ಬ್ಲ್ಯಾಕ್ ಕಲರ್ ಅಲ್ಲಿ ಇರ್ತಕ್ಕಂಥ ಗಾಡಿ ತಂದಿದ್ರು ಅಲ್ಲಿ ಆಟೋ expoಗೆ. ಸೊ ಇದರಲ್ಲಿ ಸ್ಟಾರ್ಟಿಂಗ್ ರೇಂಜ್ 50,80,000ದಿಂದ ಶುರುವಾಗುತ್ತೆ. 50,80,000ದಿಂದ 54,30,000ದವರೆಗೂ ಇರ್ತಕ್ಕಂತಹ ಗಾಡಿ. ಪೆಟ್ರೋಲು ಡೀಸೆಲ್ ಎರಡು ತರನು ಇರ್ತಕ್ಕಂತಹ ಗಾಡಿ. 2 litre engine capacity, oil engine capacity ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಡೀಸೆಲ್ ಗಾಡಿ ಬಂದು 16 ಕಿಲೋಮೀಟರ್ ಕೊಡುತ್ತೆ. ಪೆಟ್ರೋಲ್ ಗಾಡಿ ಬಂದು 14 ಕಿಲೋಮೀಟರ್ ಕೊಡುತ್ತೆ ಅಂತಕ್ಕಂಥದ್ದು ಅವ್ರು ಹೇಳಿದ್ದಾರೆ. ಸನ್ ರೂಫ್ ಇದೆ, ಕ್ಲೈಮ್ಯಾಟಿಕ್ ಕಂಟ್ರೋಲ್ ಇದೆ ಇದರಲ್ಲಿ, ತಾನಿಗೆ ತಾನೇ ಕ್ಲೈಮ್ಯಾಟಿಕ್ ಕಂಟ್ರೋಲ್ ಇರ್ತಕ್ಕಂಥದ್ದು. 4.5 ರೇಟಿಂಗ್ ಅಲ್ಲಿ ಇರ್ತಕ್ಕಂಥದ್ದು. ಪಾರ್ಕಿಂಗ್ ಸೆನ್ಸಾರ್ ಇದೆ, ರಿಸರ್ವ್ ಅಸಿಸ್ಟೆನ್ಸ್ ಇದೆ, 360 ಡಿಗ್ರಿ ಕ್ಯಾಮ್ರಾ ಇದೆ, 6 ಏರ್ ಬ್ಯಾಗ್ಸ್ ಇದೆ. 6 ಕಲರ್ ಅಲ್ಲಿ ನಿಮ್ಗೆ ಈ ಗಾಡಿ ಸಿಗುವಂತಹದ್ದು. ಒಂದು ಲಾಂಗ್ ರೂಟ್ಸ್ಗೆ ಹೋಗುವಂತವ್ರಿಗೆ ಒಂದು ಕಂಫರ್ಟಬಲ್ ಗಾಡಿ, ಅಲ್ಲಾಡಲ್ಲ, ಕುಡಿದ್ ನೀರು ಅಲ್ಲಾಡ್ದಂಗೆ ಈ ಗಾಡಿಗಳಲ್ಲಿ ನಾವು ಲಾಂಗ್ ಜರ್ನಿಗಳನ್ನ ಮಾಡಬಹುದು. ಅದಕ್ಕೆ ಕಂಫರ್ಟ್ ಆಗಿರ್ತಕ್ಕಂಥ ಗಾಡಿ, ಒಳ್ಳೆ ಲುಕ್ ಅಲ್ಲೂ ಸಹ ಕ್ಲಾಸಿ ಲುಕ್ ಅಲ್ಲಿ ನೋಡ್ತಾ ಇದೀವಿ. BMW car ಎಲ್ಲ ದುಬಾರಿ ಕಾರ್ಗಳು, ಮಿನಿಮಮ್ 50 ಲಕ್ಷದಿಂದನೇ ಸ್ಟಾರ್ಟಿಂಗ್ ಆಗುವಂಥದ್ದು, 70 ಲಕ್ಷದ ಮೇಲೆ ಒಳ್ಳೆ ಕಾರ್ ಸಿಗುತ್ತೆ. ಸೊ ಇಲ್ಲಿ ಇರ್ತಕ್ಕಂಥ ತೋರಿಸಿದೀನಿ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ಮಾನ್ಸ್ಟರ್ ಅಂತಕ್ಕಂಥ ಒಂದು ಗಾಡಿ ಬಂದಿತ್ತು. ಇದೆಲ್ಲ ಆಲ್ಟ್ರೇಷನ್ ಗಾಡಿಗಳು, ಇವೆಲ್ಲ ಹಂಗೆ ಸಿಗೋದಿಲ್ಲ, ತಗೊಂಡು ಬೇರೆ ಕಾರ್ಗಳನ್ನು ತಗೊಂಡು ಆಲ್ಟ್ರೇಷನ್ ಮಾಡಿರ್ತಕ್ಕಂಥದ್ದು. ಅದನ್ನು ಸಹ ಅಲ್ಲಿ ಆಟೋ ಎಕ್ಸ್ಪೋಗೆ ತಂದಿದ್ದಂಥದ್ದು, ತುಂಬಾ ಲುಕ್ ಅಲ್ಲಿತ್ತು. ಇನ್ನು ಆವರೇಜ್ ಇರ್ತಕ್ಕಂಥ ಗ್ರ್ಯಾಂಡ್ ವಿಟಾರಾ ಬಂದಿತ್ತು ನೋಡಿ, ಈಗ ನೋಡ್ತಾ ಇರ್ಬೋದು. 11 ಲಕ್ಷ ಪ್ರಾರಂಭ ಆಗುತ್ತೆ, 20 ಲಕ್ಷಕ್ಕೆ ಒಳ್ಳೆ ಕಾರ್ಗಳು ಸಿಗುವಂಥದ್ದು. ಪೆಟ್ರೋಲ್ ಕಾರ್ಗಳು, 6 ಏರ್ ಬ್ಯಾಗ್ಸ್ ಇದಾವೆ, ABS ಇದೆ, 8 ಕಲರ್ ಅಲ್ಲಿ ಅವೈಲೇಬಲ್ ಇದೆ, 20 ಕಿಲೋಮೀಟರ್ ಕೊಡುತ್ತೆ, 4.5 ರೇಟಿಂಗ್ ಇದೆ <clears throat> grand ವಿಟಾರಾಗೆ, ತಗೋಬಹುದು. ಇನ್ನೊಂದು ಬಲೆನೋ ಇದೆ, maruti Baleno ಅಂತ, 6 ಲಕ್ಷದಿಂದ 9 ಲಕ್ಷದವರೆಗೂ ಇರ್ತಕ್ಕಂಥ ಗಾಡಿಗಳು, ಪೆಟ್ರೋಲ್ CNG ಎರಡು ಇದೆ. ಇನ್ನು swift, ಬಡವರ ಬಂಧು swift 6 ಲಕ್ಷಕ್ಕೆ ಶುರುವಾಗುತ್ತೆ. ಇನ್ನು ಬ್ರಿಜಾ ಇದೆ ನೋಡಿ, ಬ್ರಿಜಾ 5 ಸ್ಟಾರ್ ಜೊತೆಗೆ 5 ಸೀಟರ್ ಒಳಗೊಂಡಿರ್ತಕ್ಕಂಥ ಒಂದು ಫ್ಯಾಮಿಲಿಗೆ ಸೂಟಬಲ್ ಆಗಿರ್ತಕ್ಕಂಥ 8 ಲಕ್ಷದಿಂದ ಪ್ರಾರಂಭ 14 ಲಕ್ಷದವರೆಗೂ ಇರುತ್ತೆ. ಪೆಟ್ರೋಲ್ ವೇರಿಯಂಟ್ ಗಾಡಿ, CNG ಇದು ಸಹ ಇದೆ. ಇವೆಲ್ಲ ಜೀಪ್ಸು ಅವೆಲ್ಲ ಜಾಸ್ತಿ ಯಾರು ತಗೊಳೋದಕ್ಕೆ ಹೋಗೋದಿಲ್ಲ. ಇನ್ನು ವೋಕ್ಸ್ ವ್ಯಾಗನ್ ಅಲ್ಲಿ R line, Tiago and R line ಅಂತಕ್ಕಂಥ ಗಾಡಿಗಳು ಬಂದಿತ್ತು ನೋಡಿ. ಇಲ್ಲಿ ಕಾಣ್ತಾ ಇರೋದು ಇದು 49 ಲಕ್ಷ ಪೆಟ್ರೋಲಿಯಂ ಗಾಡಿ, 12 ಕಿಲೋಮೀಟರ್ ಕೊಡುತ್ತೆ, 7 ಕಲರ್ಸ್ ಅವೈಲೇಬಲ್ ಇದೆ. ಇನ್ನೆಲ್ಲ ಕಲರ್ದು ಅದು ಸಹ GT line ಅಂತಕ್ಕಂಥದ್ದು 11 ಲಕ್ಷ ಪ್ರಾರಂಭ 19 ಲಕ್ಷದವರೆಗೂ ಇರ್ತಕ್ಕಂಥ ಗಾಡಿ, ಪೆಟ್ರೋಲಿಯಂ ವೇರಿಯಂಟು ಅದು 20 ಕಿಲೋಮೀಟರ್ ಕೊಡ್ತಕ್ಕಂಥದ್ದು. ಸೊ ಈ ತರ ವೆರೈಟಿ ಇರ್ತಕ್ಕಂಥ ಕಾರ್ಗಳು ಎಕ್ಸ್ಪೋದಲ್ಲಿ ಬಂದಿದ್ವು. ಸೊ ಇದು tumkurನ ಆಟೋ expoದಲ್ಲಿ ಕಂಡು ಬಂದಂತ ಕಾರ್ಗಳ ದೃಶ್ಯ. ಈ ಕಾರ್ಗಳಿಗೆ ಸಂಬಂಧಪಟ್ಟಂತ ಮಿನಿಮಮ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ಮ್ಯಾಕ್ಸಿಮಮ್ ಆಗಿ ಡೀಟೇಲ್ಸ್ ಬೇಕು ಅಂದ್ರೆ ನೀವು ಆ ಶೋರೂಮ್ಗಳು ಹೋಗಿ ಟೆಸ್ಟ್ ಡ್ರೈವ್ ಮಾಡಿ, ಮ್ಯಾಕ್ಸಿಮಮ್ ಡೀಟೇಲ್ಸ್ ಗಳನ್ನ, ಫೀಚರ್ಸ್ ಗಳನ್ನ ತಿಳ್ಕೊಂಡು ನಿಮ್ಮ ಕನಸಿನ, ನಿಮ್ಮ ಭವಿಷ್ಯದ ಕಾರ್ಗಳನ್ನ ಪರ್ಚೇಸ್ ಮಾಡಿ. ಒಳ್ಳೆ ಆಫರ್ಗಳನ್ನ ಕೊಡ್ತಾರೆ. ಇನ್ನು ಬೈಕ್ ಲವರ್ಸ್ ಇದ್ದೀರಾ, ಬೈಕ್ ಲವರ್ಸ್ಗೋಸ್ಕರನೂ ಸಹ ಆಟೋ expoದಲ್ಲಿ ಬೈಕ್ಗಳು, ವೆರೈಟಿ ಆಫ್ ಬೈಕ್ಗಳು ಬಂದಿದ್ವು. ಸೊ ಅದಕ್ಕೋಸ್ಕರ ಆ ವಿಡಿಯೋನ ಸಪ್ರೇಟ್ ಹಾಕಿನಿ, ಅದನ್ನು ಮಿಸ್ ಮಾಡ್ದಂಗೆ ನೋಡಿ. ವಿಡಿಯೋದಲ್ಲಿರುವಂತಹ ಕಾರ್ಗಳು ನಿಮ್ಗೆ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋದಕ್ಕೆ ತುಂಬಾ ಧನ್ಯವಾದಗಳು.